Hi guys, good morning. ಇವಾಗ ಟೈಮು 3:30 ಆಗಿದೆ. ನಾವು ಆಲ್ರೆಡಿ ಸ್ನಾನ ಎಲ್ಲ ಮುಗಿಸಿ ದೇವ್ರನ್ನ ಆಲ್ರೆಡಿ ರೆಡಿ ಮಾಡ್ತಾಯಿದ್ದೀವಿ. ಫುಲ್ ದೇವ್ರನ್ನ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ಬೇಕಾದ್ರೆ ಮತ್ತೆ ಸಿಗ್ತೀನಿ ಗಾಯ್ಸ್. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ತಾಯಿ ಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆಮೇಲೆ ಸಿಗ್ತೀನಿ ಗಾಯ್ಸ್. ನೋಡಿ, ಈ ಥರ ರೆಡಿ ಆಗಿದ್ದಾರೆ. ಈಗ ಪೂಜೆ ಮಾಡೋಕ್ಕೆ ಜಸ್ಟ್ ಈ ಥರ ರೆಡಿ ಆಗಿದ್ದಾರೆ. ಓಕೆ ಗೈಸ್, ಇವಾಗೆಲ್ಲ ಫುಲ್ ರೆಡಿ ಮಾಡಿಬಿಡ್ತೀವಿ. Hi guys, good morning. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೇಲಿ ಇವಾಗ ತಾನೇ ಈಗ ಪೂಜೆ ಮುಗೀತು. ನೋಡಿ, ಈ ಥರ ಪೂಜೆ ಮಾಡಿದ್ದೀವಿ. ಹೇಗೆ ಮಾಡಿದ್ದೀವಿ ಏನು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ದೀವಿ ಗಾಯ್ಸ್. ಎಲ್ರಿಗೂ ತಾಯಿ ವರಮಹಾಲಕ್ಷ್ಮಿ ಎಲ್ರಿಗೂ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ, ಸಂಪತ್ತು ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇವಾಗ ಒಂದೊಂದಾಗಿ ಒಂದೊಂದೇ ಒಬ್ಬಟ್ಟು, ಪಾಯಸ ಎಲ್ಲ ಇವಾಗ ಮಾಡಿಡಬೇಕು. ಮೊದಲನೇ ಪೂಜೆಗೆ ಪಂಚಾಮೃತ ಎಲ್ಲ ಮಾಡಿ ಇಟ್ಟು ಪೂಜೆ ಮಾಡಿದ್ದೀವಿ. ಈಗ ನೆಕ್ಸ್ಟು ಪ್ರಸಾದಗಳನ್ನ ಮಾಡಿ ಒಂದೊಂದೇ ಇಡಬೇಕು ಗಾಯ್ಸ್. ನಮ್ಮ ಮಮ್ಮಿ ಇವಾಗ ಹೆಸರು ಬೇಳೆ ಪಾಯಸ ಮಾಡ್ತಾ ಇದ್ದಾರೆ. ಫಸ್ಟ್ ಸ್ವೀಟ್ ನಮ್ಮ ಮನೇಲಿ. ಅಕ್ಕಿನ ಸ್ವಲ್ಪ ಏನಿದು?
ಅಕ್ಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು.
ಬೆಚ್ಚಗೆ ಮಾಡಿಕೊಂಡು ಈಗ ಗ್ರೈಂಡ್ ಮಾಡ್ಕೊಬೇಕು.
ಹೆಸರು ಬೇಳೆಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಹೆಸರು ಬೇಳೆ ಪಾಯಸ.
ಪಾಯಸಕ್ಕೆ ಅಕ್ಕಿ ಹಾಕಿದ್ರೆ ಚೆನ್ನಾಗಿರುತ್ತೆ ಗಾಯ್ಸ್. ಯಾವ್ದಿದ್ದೆ ಕಣ್ಣೆಳೆಯುತ್ತೆ ಗಾಯ್ಸ್. 5 ಗಂಟೆ ಇವಾಗ. 5 ಗಂಟೆಲಿ ಫಸ್ಟು ಹೆಸರು ಬೇಳೆ ಪಾಯಸ ಮಾಡ್ತಾಯಿದ್ದೀವಿ. ಅದಾದಮೇಲೆ ಒಬ್ಬಟ್ಟು ಮಾಡಬೇಕು, ಅದಾದಮೇಲೆ ಚಿತ್ರಾನ್ನ ಮಾಡಬೇಕು. ಸದ್ಯಕ್ಕೆ ಫಸ್ಟ್ ಮಾಡ್ತಾ ಇರೋದು ಹೆಸರು ಬೇಳೆ ಪಾಯಸ ಗಾಯ್ಸ್. ಚಿತ್ರಾನ್ನ ಮಾಡ್ತಾ ಇದ್ದೀನಿ ಗಾಯ್ಸ್. ಚಿತ್ರಾನ್ನ ಅನ್ನ ಆಗಿದೆ, ಬಿಸಿ ಅನ್ನ. ಇಲ್ಲಿ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಈರುಳ್ಳಿ ಹಾಕ್ಬಿಟ್ಟು ಮಾಡ್ತಾ ಇದ್ದೀವಿ. ಈ ಎರಡು ಇಟ್ಬಿಟ್ಟು ದೇವ್ರಿಗೆ ಪ್ರಸಾದನ ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡೋದು. ಇಲ್ಲಿ ನೋಡಿ, ರಥೋದ್ಧಾರ ಇದು. ಇದು 3 ದಿನ ತನಕ ಇರಬೇಕು. ಅಂದರೆ ನಾನ್ ವೆಜ್ ತಿನ್ನೋವರೆಗೂ ನಾನ್ ವೆಜ್ನ ತಿನ್ನೋಕ್ಕೂ ಮುಂಚೆ ಇದನ್ನು ಬಿಚ್ಚಿಬಿಡ್ಬೇಕು. ಅಂದರೆ ಭಾನುವಾರಕ್ಕೆ 3 ದಿನ ಆಗುತ್ತೆ. ನಾನ್ ವೆಜ್ ತಿನ್ನೋಕ್ಕೂ ಮುಂಚೆ ಇದನ್ನು ಬಿಚ್ಚಿಬಿಟ್ಟು ಎಲ್ಲಾದರೂ ದೇವ್ರ ಹತ್ರ, ದೇವಸ್ಥಾನದ ಹತ್ರ ಕಟ್ಬಿಟ್ಟು ಇದು ಮಾಡಬೇಕು. ಹಾಗೆ ತಿನ್ನಬಾರ್ದು. ನಾನ್ ವೆಜ್ ತಿನ್ನೋಕ್ಕೂ ಮುಂಚೆ ಇದನ್ನು ಬಿಚ್ಚಿದ್ರೆ ಒಳ್ಳೆಯದು ಗಾಯ್ಸ್. ವ್ರತದಾರ ವರಮಹಾಲಕ್ಷ್ಮಿ ಪೂಜೆ ಮಾಡೋರು. ಚಿತ್ರಾನ್ನ ಮತ್ತು ಹೆಸರುಬೇಳೆ ಪಾಯಸ ರೆಡಿಯಾಗಿದೆ ಗೈಸ್. ಇದನ್ನು ಫುಲ್ ನೈವೇದ್ಯಕ್ಕೆ ಇಟ್ಬಿಟ್ಟು ಒಂದು ಪೂಜೆ ಮಾಡಿಬಿಡ್ತಾರೆ ನಮ್ಮ ಮಮ್ಮಿ. ನಮ್ಮ ಮನೇಲಿ ಈ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಿದ್ದೀವಿ ಗಾಯ್ಸ್. ಅಂದರೆ ಲಕ್ಷ್ಮೀನ ಈ ರೀತಿ ಕೂರಿಸಿದ್ದೀವಿ. ನಾವು ಸ್ಯಾರಿ ಉಡಿಸಿಲ್ಲ. ಸ್ಯಾರಿ ಉಡ್ಸೋದು ನೆಕ್ಸ್ಟ್ ಇಯರಿಂದ ಪ್ರಾಕ್ಟೀಸ್ ಮಾಡಿ ಕಲ್ತ್ಕೊಂಡು ಉಡಿಸ್ಬೇಕು. ಈ ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಹೀಗೆ ಕೂರಿಸೋದನ್ನು. ಅದೇ ಥರ ಹೊಸ ಸೀರೆ ತಂದು ಅದನ್ನು ಮಡ್ಲಕ್ಕಿ ರೂಪದಲ್ಲಿ ಹಾಗೆ ತಟ್ಟೆಯಲ್ಲಿ ಇಟ್ಬಿಟ್ಟಿದ್ದೀವಿ. ಪ್ರಸಾದಕ್ಕೆ ಬೆಳಗ್ಗೆ ಒಂದು ಪೂಜೆಗೆ ಪಂಚಾಮೃತ ಮಾಡಿದ್ವಿ. ಹಾಗೆ ನಿಮ್ಗೆ ತೋರಿಸಿದ್ದೀನಲ್ವ ಚಿತ್ರಾನ್ನ ಮತ್ತು ಹಾಗೆ ಪಾಯಸ. ನೆಕ್ಸ್ಟು ಸಂಜೆ ಒಂದು ಪೂಜೆಗೆ ಒಬ್ಬಟ್ಟು ಮಾಡಿರ್ತೀವಿ ಗಾಯ್ಸ್. ಇಷ್ಟು ನಮ್ಮನೆ ಪೂಜೆ, ವರಮಹಾಲಕ್ಷ್ಮಿ ಪೂಜೆನ ನಾವು ಈ ರೀತಿ ಮಾಡಿರೋದು. ನಮ್ಮ ಡ್ಯಾಡಿ ಕೂಡ ಡ್ಯೂಟಿ ಮುಗಿಸಿ ಬಂದು ಸ್ನಾನ ಮಾಡಿ ದೇವರಿಗೆ ಕಡ್ಡಿನ ಹಚ್ತಾಯಿದ್ರು, ಗಂಧದ ಕಡ್ಡಿನ. ನಮ್ಮ ಡ್ಯಾಡಿ ಬರೋಕ್ಕೂ ಮುಂಚೆ ನಾವೆಲ್ಲ ದೇವ್ರನ್ನೆಲ್ಲ ಕೂರಿಸಿ, ಅಲ್ಲಿ ಡೆಕೋರೇಷನ್ ಎಲ್ಲ ಮುಗಿಸಿ ದೇವ್ರನ್ನ ಕೂರಿಸ್ಬಿಟ್ಟಿರ್ತೀವಿ. ನಮ್ಮ ಡ್ಯಾಡಿಗೆ ಫುಲ್ ಶಾಕ್, ವಾವ್ ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ನಮ್ಮ ಡ್ಯಾಡಿ ಬಂದಿದ ತಕ್ಷಣ ಶಾಕ್ ಆಗಿಬಿಡ್ತಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂದ್ಬಿಟ್ಟು. ಬಂದಿದ ತಕ್ಷಣ ಈ ಥರ ಫ್ರೆಶ್ ಆಗಿ ದೇವ್ರಿಗೆ ಈ ಥರ ಕೈ ಮುಗಿದು ಕಡ್ಡಿ ಹಚ್ತಾರೆ. ನಮ್ಮ ಡ್ಯಾಡಿ ಎಲ್ಲ ಏನೇ ಇದ್ದರೂ ಐಟಮ್ಸ್ ತಂದ್ಕೊಡೋದು, ಅಂದರೆ ದೇವ್ರಿಗೆ ಏನೇನು ಪೂಜೆಗೆ ಏನೇನು ಬೇಕು ಅದೆಲ್ಲ ಅಷ್ಟೇ ಗಾಯ್ಸ್. ಆ್ಯಂಡ್ ಡೆಕೋರೇಷನ್ ಎಲ್ಲ ಇದ್ದರೆ ಹೆಲ್ಪ್ ಮಾಡ್ತಾರೆ, ಮನೇಲಿದ್ದರೆ. ಡ್ಯೂಟಿಗೆ ಹೋದರೆ ಮಾಡೋಕ್ಕಾಗಲ್ಲ ಅಷ್ಟೇ. ಈ ರೀತಿ ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ನಾನು ನಮ್ಮ ಮಮ್ಮಿ ಈ ರೀತಿ ಔಟ್ಫಿಟ್ ಹಾಕ್ಕೊಂಡಿದ್ವಿ. ಹಲೋ ಗೈಸ್, ಇವಾಗ ಒಬ್ಬಟ್ಟು ಮಾಡ್ತಾ ಇದ್ದೀವಿ. ನಮ್ಮ ಮನೇಲಿ ಮಾಡ್ತಾ ಇರೋದು ಬೇಳೆ ಒಬ್ಬಟ್ಟು. ನಮ್ಮ ಮನೇಲಿ ಕಾಯಿ ಒಬ್ಬಟ್ಟು ಯಾರು ಅಷ್ಟು ಇಷ್ಟಪಡಲ್ಲ, ಸೊ ನಾವು ಬೇಳೆ ಒಬ್ಬಟ್ಟೆ ಮಾಡೋದು. ಸೊ ಇವಾಗ ರುಬ್ತಾ ಇದ್ದೀವಿ ನೋಡಿ. ಏನು ಕಡಲೆಬೇಳೆ ಬೆಲ್ಲ ಎರಡು ಮಿಕ್ಸ್ ಮಾಡಿ ಇವಾಗ ರುಬ್ಬಿಟ್ಟು ಕಡಲೆಬೇಳೆ ಒಬ್ಬಟ್ಟನ್ನ ಮಾಡೋದು ಗೈಸ್. ಹಾಯ್ ಗಾಯ್ಸ್, ಇವಾಗ ಒಬ್ಬಟ್ಟಿಟ್ಟು ಸಂಜೆದು ಒಂದು ಪೂಜೆ ಮಾಡ್ತೀವಿ. ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ನೀರು ಬೋರ್ ತೆಗಿಸ್ತಾ ಇದ್ರೆ ಅದು ಸೌಂಡು ವಾಯ್ಸ್ ಕೇಳಿಸ್ತಾ ಇಲ್ಲ ಅನ್ಕೋತೀನಿ. ಸ್ವಲ್ಪ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್, ಯಾರು ಬೇಜಾರು ಮಾಡ್ಕೊಬೇಡಿ, ತುಂಬ ಡಿಸ್ಟರ್ಬೆನ್ಸ್ ಇದೆ ಅಂದ್ಬಿಟ್ಟು. ಬಟ್ ಏನು ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡಲೇಬೇಕು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ ಗಾಯ್ಸ್. ಇವಾಗ ಮತ್ತೆ ಒಂದು ಈಗ ಮುತ್ತೈದೆಯರನ್ನೆಲ್ಲ ಕರಿಬೇಕು, ಅವ್ರಿಗೆಲ್ಲ ಅರ್ಶಿನ ಕುಂಕುಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಬ್ಲೌಸ್ ಪೀಸ್ ಎಲ್ಲ ಬನ್ನಿ ತೋರಿಸ್ತೀನಿ.
ಹಾಂ, ಇಲ್ಲಿ ನೋಡಿ ಗೈಸ್, ಇದು ಮುತ್ತೈದೆಯರಿಗೆ ಕೊಡೋದಕ್ಕೆ ಬ್ಲೌಸ್ ಪೀಸು, ಕಾಯಿ, ಎಲೆ, ಅಡಿಕೆ ಮತ್ತು ಬಳೆ ಇಷ್ಟು ಬರ್ತಾರಲ್ಲ ಮುತ್ತೈದೆಯರಿಗೆ ಅವ್ರಿಗೆ ಕೊಡಬೇಕು. ಇವಾಗ ಒಂದು 6 ಗಂಟೆ ಮೇಲೆ ಎಲ್ಲರೂ ಬರ್ತಾರೆ. ಯಾರ್ಯಾರು ಬರ್ತಾರಂದ್ರೆ ನಿಮ್ಗೆ ಆದಷ್ಟು ಕ್ಲಿಪ್ಪಿಂಗ್ ತಗೊಳಕ್ಕೆ ಟ್ರೈ ಮಾಡ್ತೀನಿ ಗಾಯ್ಸ್. ಇಷ್ಟು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ನಡೀತಿರೋದು. ಆ್ಯಂಡ್ ನಿಮ್ಮ ಮನೇಲೆಲ್ಲ ಹೇಗೆಲ್ಲ ಮಾಡ್ತೀರಾ ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಕುಡಿತಾ ಇದ್ದ.
ಬೇಡಪ್ಪ, ಅಷ್ಟೇ ಗಾಯ್ಸ್, ಆಮೇಲೆ ಸಿಗ್ತೀನಿ
ಗೈಸ್. ನಾವು ಈ ಥರ ರೆಡಿ ಆಗಿದ್ದೀವಿ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಇವ್ರ ಔಟ್ಫಿಟ್ಸ್ ಹಾಯ್ ಮಾಡು. ಈಗ ಸ್ವಲ್ಪ ಫೋಟೋ ಹೊಡ್ಕೊಂಡು ಆಮೇಲೆ ಸಿಗ್ತೀವಿ ಗಾಯ್ಸ್. ಹಾಯ್ ಗಾಯ್ಸ್, ನೋಡಿ ನಮ್ಮ ಮಮ್ಮಿ ರೆಡಿ ಆಗಿದ್ದಾರೆ. ನಮ್ಮ ಮಮ್ಮಿ ಈ ಥರ ಔಟ್ಫಿಟ್ಸ್ ಹಾಕೊಂಡಿದ್ದಾರೆ, ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡು. ಇವಾಗ ಅರ್ಶಿನ ಕುಂಕುಮ ಕೊಡೋದಕ್ಕೆ ಮುತ್ತೈದೆಯರನ್ನ ಕರೆಯೋದಕ್ಕೂ ಹೋಗಬೇಕು. ಈಗ ಅವರು ಕೂಡ ಬರ್ತಾ ಇರ್ತಾರೆ. ಮಮ್ಮಿ, ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ಹೇಗಿತ್ತು?
ಸೂಪರಾಗಿತ್ತು.
ಸೂಪರ್ ಆಗಿತ್ತು. ಅದರಿಂದ ತುಂಬ ಶ್ರಮ ಇದೆ, ಒಂದು ವಾರದಿಂದ ಫುಲ್ ಕಷ್ಟಪಡಲೇಬೇಕು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಏನು ಮಾಡೋಕ್ಕಾಗಲ್ಲ ಗಾಯ್ಸ್. ಈಗ ಪಟ ಪಟ ಅಂದ್ಬಿಟ್ಟು ಇನ್ನೊಂದು ಒಬ್ಬಟ್ಟಿಟ್ಬಿಟ್ಟು ಪೂಜೆ ಮಾಡ್ತೀವಿ. ಹಾಯ್ ಮಾಡ್ಬಿಟ್ಟು ಹೋಗಿ mummy.
Hi.
Okay guys, guys,
ಒಬ್ಬಟ್ಟು ಮಾಡಿರ್ತಿದ್ದೀವಿ ಹೇಳ್ದಲ್ಲ, ಸಂಜೆಗೆ ಒಂದು ಪೂಜೆಗೆ ಒಬ್ಬಟ್ಟು ಮಾಡಿರ್ತೀವಿ ಅಂತ ಅಂದ್ಬಿಟ್ಟು ಅಲ್ಲಿ ವಾಯ್ಸ್ ಮಾತಾಡ್ತಿದ್ದೆ ಗೈಸ್. ಅದು ವಾಯ್ಸ್ ಓವರ್ ಇನ್ನೂ ಸೌಂಡ್ ಅದೇ ಬೋರ್ ತೆಗಿತಿದ್ರ ಸೌಂಡ್ ಇತ್ತು, ಸೊ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟೆ. ಸಂಜೆ ಬೆಳಗ್ಗೆ ಯಾವ ಥರ ಪೂಜೆ ಮಾಡಿದ್ವು ಅದೇ ರೀತಿ ಸಂಜೆನೂ ಕೂಡ ಅದೇ ರೀತಿ ಪೂಜೆನ ಕಂಟಿನ್ಯೂ ಮಾಡ್ತಾರೆ. ನಮ್ಮ ಮಮ್ಮಿ ಈ ಥರ ಔಟ್ಫಿಟ್ ಹಾಕ್ಕೊಂಡಿದ್ದಾರೆ. ನಮ್ಮ ಮಮ್ಮಿ ಕೂಡ ಸಂಜೆ ದೇವ್ರಿಗೆ ಪೂಜೆ ಮಾಡೋದಕ್ಕೆ. ಬೆಳಗ್ಗೆ ಗಡಿಬಿಡಿಲಿ ಆಗೋದೇ ಇಲ್ಲ ಗೈಸ್, ಯಾವಾಗ ದೇವ್ರಿಗೆ ಕೂರಿಸ್ತೀವೋ ಪೂಜೆ ಮಾಡ್ತೀವೋ ಅನ್ನೋ ಟೆನ್ಷನೇ ಇರುತ್ತೆ. ಸಂಜೆ ಸ್ವಲ್ಪ ನಿಧಾನಕ್ಕೆ ನಮಗೆ ರೆಡಿ ಆಗೋದಕ್ಕೆ ಎಲ್ಲ ಟೈಮ್ ಸಿಗುತ್ತೆ. ಬೆಳಗ್ಗೆಗಿಂತ ಸಂಜೆ ಸ್ವಲ್ಪ ನೀಟಾಗಿ ರೆಡಿ ಆಗ್ಬೋದು. ಬೇಗ ಬೇಗನೂ ಬೆಳಗ್ಗೆ ಹೊತ್ತು ಬೇಗ ಬೇಗ ರೆಡಿ ಆಗೋದಕ್ಕೆ ಆಗೋಲ್ಲ. ಸಂಜೆ ಟೈಮ್ ಸಿಕ್ಕಿದಾಗ ಈ ಥರ ನೀಟಾಗಿ ಸ್ಯಾರಿ ಉಟ್ಕೊಂಡು ಮೇಕಪ್ ಎಲ್ಲ ಮಾಡ್ಕೋಬೋದು ಗೈಸ್. ಸಂಜೆ 5:30 ಒಳಗಡೆ ಮತ್ತೆ ಒಂದು ಪೂಜೆ ಮುಗಿಸ್ಬಿಟ್ವಿ ಗೈಸ್. ಯಾಕಂದರೆ ಬೇಗ ಮುತ್ತೈದೆಯರಿಗೆ ಎಲೆ ಅಡಿಕೆ ಬಾಳೆಹಣ್ಣು ಬ್ಲೌಸ್ ಪೀಸ್ ಎಲ್ಲ ಕೊಡಬೇಕಲ್ಲ, ಅದಕ್ಕೆ ಬೇಗ ಬೇಗ ಸಂಜೆನೇ ಮುಗಿಸ್ಬಿಟ್ವಿ ಪೂಜೆನ.
ಹಾಂ ಗಾಯ್ಸ್, ನೋಡಿ ಮೂರು ಜನ ಈ ಥರ ಔಟ್ಫಿಟ್ ಹಾಕೊಂಡಿದ್ದೀವಿ. ನಮ್ಮ ಡ್ಯಾಡಿ ಈ ಥರ ಟಿ ಶರ್ಟ್ ಅಂಡ್ ಪ್ಯಾಂಟ್ ಹಾಕೊಂಡಿದ್ದಾರೆ. ಇಲ್ಲಿ ನೋಡಿ ಅಡಿ, ಆಮೇಲೆ ಅಲ್ಲಿ ಫೋನ್ ಇದು ಮಾಡೋರುತ್ತೆ. ನಮ್ಮ ಡ್ಯಾಡಿ ವಾಟ್ಸಪ್ ಹಾಕೋ ಅಷ್ಟರಲ್ಲಿ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಹಾಯ್.
ವರಮಹಾಲಕ್ಷ್ಮಿ ಹಬ್ಬ. ಇಲ್ಲಿ ನೋಡಿ ನಮ್ಮ ಮಮ್ಮಿ ಯಾವ ಥರ ರೆಡಿ ಆಗಿದ್ದಾರೆ. ನಮ್ಮ ಡ್ಯಾಡಿನೂ ಸಿಂಪಲ್ ಆಗಿ ರೆಡಿ ಮಾಡಿದ್ದಾರೆ. ನಮ್ಮ ಮಮ್ಮಿ ಏನಂತ ನೀವೇ ಕೇಳಬೇಕು.
ಅವ ನೀನು ಇಟ್ಕೊಂಡು ಫೋಟೋ ಹೊಡ್ಕೊತಿದ್ರಲ್ಲಿ.
Super photo.
ನಮ್ಮ ಡ್ಯಾಡಿ ಕ್ಯಾಮ್ರಾ ಚೆನ್ನಾಗಿದೆ, ಬಟ್ ನನ್ನ ಕ್ಯಾಮ್ರಾ ಹೋಗ್ಬಿಟ್ಟಿದೆ, ಅದಕ್ಕೆ ಫೋಟೋ.
ಬೂದು ಬಂಗ್ಲೆ. ಅವಳ ಕ್ಯಾಮ್ರಾ ಬೂದು ಬಂಗ್ಲೆ ಆಗ್ಬಿಟ್ಟಿದೆ. ಮುಖ ಎಲ್ಲ ಕರ್ರ ಕಾಣುತ್ತೆ. ನನ್ನ ಮೊಬೈಲ್
ಅಯ್ಯೋ ಗೈಸ್, ನನ್ನ ಫೋನು ಹೊಡೆದೋಗ್ಬಿಟ್ಟು ಕ್ಯಾಮ್ರಾನೇ ಚೆನ್ನಾಗಿ ಬರ್ತಾ ಇಲ್ಲ ಗೈಸ್. ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ.
ಕೊಡು ಆಂಟಿ, ಫೋಟೋ ಕೊಡು.
ನೀವು ಇದೇ ಇದು ಸಿಂಪಲ್ ಬಿಡಿ.
ಮೊದಲನೇ ವರ್ಷ ಮಗಳದ್ದು ಮದುವೆ.
ಬನ್ನಿ. ಹಾ, ಬನ್ನಿ.
ಸೀರೆ ಉಡ್ಸಿಲ್ವಲ್ಲ?
ಅಯ್ಯೋ, ಸೀರೆ ಉಡ್ಸ್ಬೇಕು, ಟೈಮ್ ಇರ್ಲಿಲ್ಲ, ಆಗಲ್ಲ ಅನ್ಬಿಟ್ಟು.
ನೆಕ್ಸ್ಟ್ ಇಯರಿಂದ ಉಡ್ಸ್ತೀನಿ ಆಂಟಿ. ಹಾಂ, ಅದೊಂದು ಕಲ್ತು ಕೂತ್ಕೊಳ್ಳಿ ಆಂಟಿ, ಆಂಟಿ
ಕೂತ್ಕೊಳ್ಳಿ.
ಮುತ್ತೈದೆಯರೆಲ್ಲ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ರು.
ಬರ್ಲೆ ಬರ್ಲಪ್ಪಿ.
ಹಾಂ, ಓಕೆ.
ಹೊಸ ಮದುಮಗಳನ್ನ ಕರ್ಕೊಂಡು ನೀವು ಬರೋದ್ ಬಿಟ್ಟು
ಬರೋಣ ಅಂತಾನೆ ಇದ್ವಿ ಆಂಟಿ. ಜಸ್ಟ್
ಓ, ಬನ್ನಿ. ಅವರಿಲ್ಲ ಇವರು.
ತಗೊಳ್ಳಿ ಆಂಟಿ.
ಹೊಸ ಮದ್ವೆ ಹೆಣ್ಣು.
ಕೊನೆಗೂ ಮಗಳ ಮದ್ವೆ ಆಯ್ತು.
ಇನ್ನೇನಪ್ಪ ಮತ್ತೆ ಮಾಡು. ಏ ನೋಡು, ಕಾವ್ಯ ಬಂದ.
ಪೂರ ಎಲ್ಲ ರೆಕಾರ್ಡ್ ಮಾಡೋಕ್ಕಾಗಲ್ಲ ಗಾಯ್ಸ್, ಅವ್ರು ಮಾತಾಡಿರೋದೆಲ್ಲ ತುಂಬ ನಿಮಗೆ ಬೋರ್ ಆಗಿಬಿಡುತ್ತೆ. ಅದಕ್ಕೆ ನಾನು ಫಾಸ್ಟ್ ಮೋಷನಲ್ಲಿ ಹಾಕಿದ್ದೀನಿ ಎಲ್ಲನೂ ವೀಡಿಯೋಗಳನ್ನ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಸ್ಲೋ ಮೋಷನಲ್ಲಿದೆ.
It should reflect the owner, but it should carry the artist's hand.
ನೀವು ಕೂರ್ಸಿದ್ರಕ್ಕ?
ಇಲ್ಲ, ಮಾಮೂಲಿ ಹಂಗೆ ಪೂಜೆ ಕಳಿಸ್ದಂಗೆ.
Architecture has artistic element. That's why you see different form of character on the building, spaces.
ಬಾ ಬಾ ಬಾ.
Without art, architecture is nothing. Hi, this is Rupesh Baid,
Hi, I'm Archana Baid, and we are co-founders of And Design.
and is basically
ಪ್ರತಿಯೊಬ್ಬರು ಮಾತಾಡೋದು ಹಾಕ್ಬಿಟ್ರೆ ನಿಮಗೆ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಫಾಸ್ಟ್ ಮೋಷನಲ್ಲಿ
In life, and I think that gradually grew into a passion.
O, ಹಂಗಾರೆ ಮುಗೀತು. ನಿಮ್ಮ ಹತ್ರ ಇನ್ನೂ ಜಾಸ್ತಿನೇ.
ನನ್ನ ಹತ್ರ ಅಷ್ಟಿಲ್ಲ,
When I used to visit the temple, I would go inside,
ಹಾ,
ಅವರಪ್ಪನ ಹತ್ರನೇ ಜಾಸ್ತಿ.
very small and the structure is very high.
ಹೌದಾ ಪಪ್ಪಿ?
I got curious about the people who this kind of.
ಅಪ್ಪನ ಜಗಳ ಮಾಡ್ತೀಯಾ, ಬೈತೀಯಾ?
ನನಗೆ ವರಮಹಾಲಕ್ಷ್ಮಿ ಹಬ್ಬ ತುಂಬ ಇಷ್ಟ. ಯಾಕಂದರೆ ಸಂಜೆ ಟೈಮಲ್ಲಿ ಎಲ್ಲರೂ ಮನೆಗೆ ಬರ್ತಾರೆ, ಅರ್ಶಿನ ಕುಂಕುಮ ತೊಗೊಂಡು ಹೋಗ್ತಾರೆ, ನಾವು ಅವ್ರ ಮನೆಗಳಿಗೆ ಹೋಗ್ಬೋದು. ಈ ಹಬ್ಬ ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆ್ಯಂಡ್ ಇಷ್ಟ. ಇಷ್ಟಪಟ್ಟು ಮಾಡ್ತೀವಿ. ಅಷ್ಟೇ ರಿಸ್ಕ್ ಇರ್ಬೋದು, ಬಟ್ ರಿಸ್ಕ್ ಆದ್ರೂ ಖುಷಿಯಾಗಿ ಮಾಡ್ಬೋದು ಗೈಸ್ ಇದನ್ನು.
ಹುಷಾರಿರ್ಲಿಲ್ಲ, ಅಯ್ಯೋ ತಲೆ ನೋವು ಅಂದ್ಕೊಂಡು ಮಲ್ಕೊಂಡ್ಬಿಟ್ಟಿದ್ರು. ನಿನ್ನ ಯೂಟ್ಯೂಬ್ ಹಾಕಕ್ಕೆ ಕಣವ. ಕೂತ್ಕೊಳ್ಳಿ.
ಏನ?
ಅದನ್ನ
ಹ್ಮ್.
ಬಾ, ನೀನು ಬರ್ತೀಯ ಈ ಕಡೆ ಆಂಟಿ.
ಕೂತ್ಕೊಳ್ಳಿ ಆಂಟಿ.
ಹಾಯ್.
ಎಲ್ಲ ಪಾಪ, ನೀನ್ ಈ ಕಡೆ ಬಾ.
ಈ ರೀತಿ ವರಮಹಾಲಕ್ಷ್ಮಿ ಹಬ್ಬಗಳಲ್ಲಿ ಈ ಥರ
ಅಕ್ಕಪಕ್ಕದ ಮನೆಯವರೆಲ್ಲ ನಾವು ಸೇರ್ಬೋದು. ಅಂದರೆ ಅರಿಶಿನ ಕುಂಕುಮ ತಗೊಳಕ್ಕೆ ಬರ್ತಾರಲ್ಲ, ಅದರಿಂದ ನಾವೆಲ್ಲ ಸೇರ್ಬೋದು. ಅಂದರೆ ನಾವು ಅವ್ರ ಮನೆಗಳಿಗೆ ಹೋಗ್ಬೋದು, ಒಂಥರ ಖುಷಿಯಾಗಿರುತ್ತೆ. ಆವಾಗ ಯಾರ್ಯಾರು ಪರಿಚಯ ಆಗಿಲ್ಲ ಅವರೆಲ್ಲ ಪರಿಚಯ ಆಗ್ತಾರೆ, ಎಲ್ಲರೂ ಮಾತಾಡಿಕೊಂಡು ಇರ್ಬೋದು. ಚೆನ್ನಾಗಿರುತ್ತೆ ಈ ಹಬ್ಬ ಅಂತೂ. ನನಗಂತೂ ತುಂಬ ಖುಷಿ ವರಮಹಾಲಕ್ಷ್ಮಿ ಹಬ್ಬ ಅಂದರೆ.
ಅಯ್ಯೋ, ಹಬ್ಬ ಹೋಗಿ ಹಿಡಿಬೇಕು ಅಕ್ಕ.
ಪುಟ್ಲಕ್ಷ್ಮಿ ಇವಳೆ ಇವಳೆ ಪಂಚಮಿ, ಹಾಯ್ ಮಾಡು,
ಹ್ಮ್ ನೋಡಿ.
ಹಾಯ್ ಮಾಡು ಬರ್ತೀಯಾ ನೀನುವೇ?
ಹಾಯ್ ಮಾಡು, ಹಾಯ್ ಮಾಡು.
ಆಯಣ್ಣ ತೋರಿಸ್ತಾಳೆ.
ಹಾಯ್ ಮಾಡೆ ಬರ್ತೀಯಾ?
ಮಾಡ್ತಾಳೆ ಗೈಸ್, ಏನೋ ನಾಚ್ಕೋತಾ ಇದ್ದಾಳೆ ವಿಡಿಯೋ ನೋಡ್ಬಿಟ್ಟು.
ಹ್ಮ್ ಹ್ಮ್
ನನ್ನ ವಿಡಿಯೋನ ನೋಡ್ತಾ ಇರ್ತಾಳಂತೆ, ಅವ್ರ ಅಮ್ಮಂಗೆ ಹಾಕಿಸ್ಕೊಂತಾಳೆ ಅಲ್ವಾ ಅಕ್ಕ? ಈಗ ನೋಡಿ ಮಾತಾಡ್ತಾ ಇಲ್ಲ.
ಇದೇ ಫಸ್ಟ್ ತೆಗ್ದಿರೋದು ಇವಳು ವರಮಹಾಲಕ್ಷ್ಮಿ ನಮ್ಮ ಕಾವ್ಯ.
ಇವತ್ತೇನಾ?
ಹ್ಮ್.
ನೀವು ಕಳ್ಸ್ಕೊಂಡವ?
ಆಂಟಿ
ಅಕ್ಕ ಮದುವೆ ತೆಗ್ದಿದ್ದಕ್ಕ ಎಲ್ಲ
ತೆಗ್ದಿಲ್ಲ.
ಎಲ್ಲ ಹೊಸದೇ.
ಐಟ ಕಾಣ್ತಾಳೆ.
ಪರಿಚಯ ಇರೋರು ಬಂದ್ಬಿಟ್ರಂತೂ ತುಂಬ ಖುಷಿ ಆಗುತ್ತೆ. ಅದು ಇದು ಮಾತಾಡಿಕೊಂಡು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆ್ಯಂಡ್ ಒಬ್ಬೊಬ್ಬರೇ ಹಿಂದಿಂದೆ ಬರ್ತಾ ಇರ್ತಾರಲ್ಲ, ಸೊ ಅದರಿಂದ ಸ್ವಲ್ಪ ಬೇಗ ಹೋಗ್ಬಿಡ್ತಾರೆ. ಇಲ್ಲಾಂದರೆ ನಿಧಾನಕ್ಕೆ ಇನ್ನೂ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಬೋದು ಮಾತಾಡಿಕೊಂಡು.
ಬಿಡು, ಅವಳು ಮುತ್ತೈದೇನೆ ಕಣ.
ಅಕ್ಕಪಕ್ಕದ ಮನೆಯವರಾದರೆ ಈ ರೀತಿ ಹಬ್ಬದಲ್ಲಿ ತುಂಬ ಚೆನ್ನಾಗಿ ಎಲ್ಲರೂ ಸಿಗ್ತಾರೆ.
ಅವಳು ದೊಡ್ಡವಳಂದ್ಮೇಲೆ ಎಲ್ಲ ಮುತ್ತೈದೇನೆ. ನೋಡಿ, ಮನೆ ನೋಡಿಲ್ಲ ನೀವು.
ನಮಗಂತೂ ಫುಲ್ ಖುಷಿ ಗೈಸ್. ಹಳೆ ಮನೇಲಿದ್ದಾಗ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡಿರಲಿಲ್ಲ. ಈ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮೊದಲನೇ ಹಬ್ಬ, ಮದುವೆ ಆದಮೇಲೆ ನನಗೆ ಬಂದಿರೋ ಹಬ್ಬ, ಸ್ಯಾರಿ ಹಾಕ್ಕೊಂಡಿರೋದು ಇದೇ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬದಲ್ಲಿ.
ಊಟ ಮಾಡ್ಕೊಂಡು ಹೋಗಿ. ಇಲ್ಲ, ಬರ್ತೀನಿ. ಇಲ್ಲ ಇಲ್ಲ, ನಾನು ಮಾಡಿದ್ದೀನಿ ಮನೇಲಿ. ಬರ್ತೀನಿ.
ಎಲ್ಲರೂ ಸ್ಯಾರೀಲಿ ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ನಾನು ವರಮಹಾಲಕ್ಷ್ಮಿ ಹಬ್ಬ ಮೊದಲನೇ ಹಬ್ಬ ಮದುವೆ ಆದಮೇಲೆ ಬಂದಿರೋದು, ಅದಕ್ಕೆ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇನ್ನೆಲ್ಲ ಹಳೆ ಹಬ್ಬದಲ್ಲಿ ಮಾಮೂಲಿ ಡ್ರೆಸ್ಸು ಲೆಹಂಗ ಆ ಥರ ಹಾಕ್ಕೊತಾ ಇದ್ದೆ. ಈ ಹಬ್ಬದಲ್ಲಿ ಸ್ಯಾರಿ ಹಾಕ್ಕೊಂಡಿದ್ದು ಎಲ್ಲರೂ ಹೇಳ್ತಾರೆ ಚೆನ್ನಾಗಿ ಕಾಣ್ತಿದೆ ಅಂದ್ಬಿಟ್ಟು. ಈ ಸಲನೂ ಡ್ರೆಸ್ ಹಾಕೊಳ್ಳೋ ಪ್ಲ್ಯಾನ್ ಇತ್ತು. ಸೊ ನಮ್ಮ ಮಮ್ಮಿ ಹಾಕೋಬಾರ್ದು, ಮದುವೆ ಆಗಿದೆಯಾ ಫಸ್ಟ್ ಹಬ್ಬ ಇದು, ಸ್ಯಾರಿ ಹಾಕ್ಕೊಳ್ಳೇಬೇಕು ಅಂತ ಮಮ್ಮಿ ಹೇಳಿದ್ದಕ್ಕೆ ಹಾಕ್ಕೊಂಡಿದ್ದೀನಿ ಗೈಸ್ ಸ್ಯಾರಿನ. ನಂದು ನಮ್ಮ ಮಮ್ಮಿ ಸ್ಯಾರಿ ಯಾವ ಥರ ಕಾಣ್ತಾಯಿದ್ದೀವಿ, ಹೇಗೆ ಅಂತ, ಚೆನ್ನಾಗಿ ಕಾಣ್ತಿದೆಯಾ ಇಲ್ವಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಗೈಸ್. ಈ ರೀತಿ ಎಲ್ಲರೂ ಮುತ್ತೈದೆಯರು ನಮ್ಮ ಮನೆಗೆ ಅವ್ರು ಬಂದಿದ್ದರು, ಅವ್ರ ಮನೆಗೆ ನಾವು ಕೂಡ ಒಂದು ಕೆಲವೊಂದು ಮನೆಗೆ ಹೋಗಿ ಅರಿಶಿನ ಕುಂಕುಮನ ತಗೊಂಡು ಬಂದ್ವಿ. ಈ ರೀತಿ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿ ನಾವು ಆಚರಿಸಿದ್ವಿ. ನಾವು ಕೂಗಿರೋರು ಎಲ್ಲರೂ ಬಂದಿದ್ದರು. ಈ ವಿಡಿಯೋದಲ್ಲಿ ಯಾರು ಅವ್ರೇನಾದ್ರು ನೋಡ್ತಾ ಇದ್ದರೆ ಅವ್ರಿಗೆಲ್ಲ thank you so much ಹೇಳ್ತೀನಿ. ತಾಯಿ ವರಮಹಾಲಕ್ಷ್ಮಿ ಹಬ್ಬ ಎಲ್ಲರಿಗೂ ಒಳ್ಳೆಯದಾಗಲಿ ಈ ಹಬ್ಬದ ದಿನ. ಈ ವಿಡಿಯೋ ಹಬ್ಬ ಆದಮೇಲೆ ಅಪ್ಲೋಡ್ ಮಾಡ್ತೀನಿ ಅನಿಸುತ್ತೆ ಗಾಯ್ಸ್, ನೋಡೋಣ.
ಮಾಡ್ತೀನಿ. ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ದೀಪು
Tata, bye bye, take care, thank you for watching.
ಅವಳು ಇನ್ನೊಬ್ಳು
ಈಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್
ಸಿಂಧು.
ಸಿಂಧು.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys.
ಸಿಂಧು ಅವಳು ಕುಣ್ಸವಳೆ, ಅವ್ರ ಮಕ್ಕಳನ್ನ ಕಳ್ಸಿದ್ಲು.
Bye bye. Hi guys, good morning. ನಿನ್ನೆ ವಿಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಎಲ್ಲರೂ ಬಂದಿದ್ದರು, ಅರ್ಶಿನ ಕುಂಕುಮ ಕೊಟ್ಟು ಅದು ಇದು ಕೊಟ್ಟು ಕಳಿಸೋ ತನಕ ಮಿನಿಮಮ್ 10 ಗಂಟೆ 10:30 ಆಗಿಬಿಟ್ಟಿತ್ತು. ಸೊ ಅದಕ್ಕೆ ವಿಡಿಯೋನ ಎಂಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ಪೌರ್ಣಮಿ, ಅದಕ್ಕೆ ಕಳಸನ ಅಂದರೆ ಲಕ್ಷ್ಮೀ ದೇವಿನ ಎತ್ತಬಾರ್ದು ಅಂತ ಹೇಳಿದ್ದಾರೆ. ಅದಕ್ಕೆ ನಾಳೆ ಅಂದರೆ ಭಾನುವಾರ 3 ದಿನ ಆಗುತ್ತೆ. ಆವತ್ತು ನಾವು ಎಲ್ಲನೂ ಲಕ್ಷ್ಮಿನ ಅಂದರೆ ಕಾಯಿ ಎಲ್ಲ ಕೂರಿಸಿದ್ದೀವಲ್ಲ ಅದೆಲ್ಲ ನಾಳೆ ಎತ್ತುತ್ತೀವಿ. ಇವತ್ತೇನು ಎತ್ತಬಾರ್ದು ಅಂದ್ಬಿಟ್ಟು ಇವತ್ತು ಕೂಡ ಹಾಗೆಯೇ ಬೆಳಗ್ಗೆ ಪ್ರಸಾದಕ್ಕೆ ಮೊಸರನ್ನ ಮಾಡಿಟ್ಟಿದ್ದೀವಿ. ಮೊಸರನ್ನ ಮಾಡಿಟ್ಬಿಟ್ಟು ಇವಾಗ ಒಂದು ಪೂಜೆ ಮಾಡಿದ್ದೀವಿ. ಅದಕ್ಕೆ ಗೈಸ್ ವಿಡಿಯೋ ಎಂಡ್ ಮಾಡಿರಲಿಲ್ಲ ಅಂತ ಅಂದ್ಬಿಟ್ಟು ಇವಾಗ ವಿಡಿಯೋನ ಎಂಡ್ ಮಾಡೋದಕ್ಕೆ ಆನ್ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗ್ದಿದೆ ಇವಾಗ. ಇವತ್ತು ಹಾಗೆ ಇರುತ್ತೆ. ನಾಳೆ ಭಾನುವಾರ ವಿಸರ್ಜನೆ ಮಾಡ್ತೀವಿ ತಾಯಿನ, ಲಕ್ಷ್ಮಿನ. ನಿನ್ನೆ ಎಲ್ಲ ಫುಲ್ಲು ಅಂದರೆ ಫುಲ್ ಜನ ಬಂದ್ಬಿಟ್ಟಿದ್ರು ಗಾಯ್ಸ್. ಓ ಗಾಡ್. ಆಮೇಲೆಲ್ಲ 10:30 ತನಕ ವೀಡಿಯೋ ಎಂಡ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ನೋಡಿ ನಮ್ಮ ಮಮ್ಮಿ ಬೆಳಗ್ಗೆನೇ ರಾಗಿ ಮಾಲ್ಟ್ ಕುಡಿತಾ ಇದ್ದಾರೆ. ಪೂಜೆ ಎಲ್ಲ ಮುಗಿಸ್ಬಿಟ್ಟು ರಾಗಿ ಮಾಲ್ಟ್ ಕುಡಿತಿದ್ದಾರೆ. ಇವಾಗ ನಾನು ಕುಡಿಬೇಕು ಗೈಸ್. ಅಷ್ಟೇ ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಹಾಗೆ ನನ್ನ Kavya Kurubas YouTube ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಇನ್ನು ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋನ ಹೀಗೆ ಕೊಡ್ತಾ ಇರ್ತೀನಿ. ಪ್ಲೀಸ್ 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 ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. Thank you guys, thank you for watching. Tata, bye bye, take care. Next ವಿಡಿಯೋದಲ್ಲಿ ಸಿಗ್ತೀನಿ.